ಜಾಸ್ತಿ ಇದೆ.
15.
ಡೇಟ್ ಹಾಕಿದ್ದೀನಿ.
ಹೆಂಗಂತ ನೋಡಿ ಸರ್.
ಡೇಟ್ ಇಲ್ರಿ ಮೇಡಮ್, ಡೇಟ್ ಬರೀರಿ.
ಅಲ್ಲ, ಹೇಳೋದು ನೋಡ್ರಿ ಹೆಂಗೆ.
ಅವ ನಗತಾನ, ನಗತಾನ.
1:25. ಒಂದೇ ತಿಂಗಳು ಸರ್ ಇದು.
ಬರೀರಿ. ಆಯ್ತು ಮೇಡಮ್.
ಒಂದೇ ತಿಂಗಳು, ಒಂದೇ ಬಂದಿರೋದು.
ಒಂದೇ ತಿಂಗಳದ ಆ ಕಡೆ ಬೇರೆ ಕಡೆ ಇಲ್ರಿ ಮೇಡಮ್.
ಇದು ಒಂದೇ ಬಂದಿರೋದು.
14:25 ಅಂದ್ರೆ.
ಇದು ಹಾಕ್ಲಾ?
ಹಾಂ, ಇಲ್ಲ.
ಮಿಕ್ಸ್ ಆಗ್ಬೇಡ ಸರ್.
ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳೇ, ನಿಮ್ಮ ಗಮನಕ್ಕೆ ಒಂದು ಸುದ್ದಿಯನ್ನು ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಹರಿಹರದ ಸಾರ್ವಜನಿಕರ ಆಸ್ಪತ್ರೆ ಜನಸಾಮಾನ್ಯರ ತೆರಿಗೆ ಹಣದಿಂದ ನಿರ್ಮಾಣವಾಗಿರ್ತಕ್ಕಂಥ ಆಸ್ಪತ್ರೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ ನೀವು, ಮತ್ತು ನಿಮ್ಮ ಹರಿಹರದಲ್ಲಿರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ಕಚೇರಿಯಲ್ಲಿರ್ತಕ್ಕಂಥವರಿಗೂ ಸುತ್ತ ಅರ್ಥ ಮಾಡಿಸಿ. ಯಾಕೆ ಅಂದರೆ ಈಗ ಹನುಮಾನಾಯಕರು ನಿವೃತ್ತಿ ಹೊಂದಿದ ನಂತರ ನೀವು ಲತಾದೇವಿಯವರನ್ನ ಪ್ರಭಾರಿ ಆಡಳಿತ ವೈದ್ಯಾಧಿಕಾರಿಯಾಗಿ ಆ ಕುರ್ಚಿ ಮೇಲೆ ಕೂರಿಸಿದ್ದೀರ. ಸಂಪೂರ್ಣ ಅಧಿಕಾರ ನೀವು ಅವ್ರಿಗೆ ಇನ್ನೂ ಕೊಟ್ಟಿಲ್ಲ. ಸರ್ಕಾರದಿಂದ ಅಲ್ಲಿ ನೂತನವಾದ ಒಂದು ಆಡಳಿತ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡೋ ತನಕ ಅವರು ಪ್ರಭಾರಿಯಾಗಿ ನೋಡ್ಕೊಳ್ರಿ ಅಂತ ಕೂರಿಸಿದ್ದೀರ. ಆದರೆ ಲತಾದೇವಿಯವರು ಅವರು ಪ್ರಭಾರಿ ಆಡಳಿತ ಅಧಿಕಾರಿಯಾಗಿ ಅವರಿಗೆ ಏನು ಅವರ ಒಂದು ವ್ಯಾಪ್ತಿಯ ಅಧಿಕಾರ ಚಲಾವಣೆ ಮಾಡಲಿಕ್ಕೆ ಅಧಿಕಾರ ಇದೆ, ಅದನ್ನು ಮಾಡಲಿ, ಅದಕ್ಕೆ ನಾವು ಯಾರು ವಿರೋಧ ಮಾಡಲ್ಲ. ಆದರೆ ಅವರ ಯಜಮಾನರಿಗೆ ಏನು ಕೆಲಸ ಅಲ್ಲಿ? ಅವರ ಆ ಒಂದು ಆಡಳಿತ ಕಚೇರಿಯಲ್ಲಿ 24 ಗಂಟೆ ಕೂತ್ಕೊಂಡು ಅಲ್ಲಿ ಏನು ಕೆಲಸ ಮಾಡ್ತಾಯಿದ್ದಾರೆ? ಅವ್ರಿಗೇನು ನೀವು ನೇಮಕ ಮಾಡ್ಕೊಂಡಿದ್ದೀರಾ? ಅವ್ರ ಯಜಮಾನರು ಯಜಮಾನರಾಗೇ ಇರಬೇಕು. ಅವ್ರ ಕೆಲಸ ಏನು? ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗ್ಬೇಕಾ, ತಗೊಂಬಂದು ಬಿಡಬೇಕಾ, ಮಾಡಿ ಅದನ್ನು ಮಾಡಿ. ಬೇಕಾದ್ರೆ ಆಡಳಿತ ಕಚೇರಿಯಲ್ಲಿ ಕೂತ್ಕೊಂಡು ಕಡತಗಳನ್ನು ಪರಿಶೀಲನೆ ಮಾಡೋದು, ಅಲ್ಲಿ ಫೈಲ್ಗಳನ್ನು ನೋಡೋದು, ಮತ್ತೊಂದು ಮತ್ತೊಂದು ವಿಚಾರದಲ್ಲಿ ಮೂಗು ತೋರಿಸೋಂಥ ಅಧಿಕಾರ ಕೊಟ್ಟವ್ರು ಯಾರು ಸ್ವಾಮಿ ಅವರಿಗೆ? ಮಾನ್ಯ ಜಿಲ್ಲಾ ಆರೋಗ್ಯಾಧಿಕಾರಿಗಳೇ, ನಾವು ನೈಜವಾಗಿ ತೋರಿಸ್ತಾ ಇದೀವಿ ನೋಡ್ರಿ. ಲತಾದೇವಿಯವರು ಪ್ರಭಾರಿ ಆಡಳಿತ ವೈದ್ಯಾಧಿಕಾರಿಯವರ ಯಜಮಾನರು, ಲತಾದೇವಿಯವರ ಯಜಮಾನರು ನೋಡ್ರಿ ಯಾವ ರೀತಿಯಲ್ಲಿ ಕಡತಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಸೂಪರಿಂಟೆಂಡೆಂಟ್ ಏನು ಮಾಡ್ತಾ ಇದ್ದಾರೆ, ಅಲ್ಲಿರ್ತಕ್ಕಂಥ FD ಏನು ಮಾಡ್ತಾ ಇದ್ದಾರೆ? ಯಾಕೆ ಮೂರನೇ ವ್ಯಕ್ತಿ ನೀವು ಈ ರೀತಿ ಎಲ್ಲ ಕಡತಗಳನ್ನು ಬೇಕಾಬಿಟ್ಟಿ ನೋಡ್ಕೊಂಡು ಕೊಡ್ತೀರಾ? ಎಲ್ಲರಿಗೂ ಅಧಿಕಾರ ಕೊಟ್ಟವ್ರೆ ಯಾರು ಅವರಿಗೆ? ಆ ಮೂರನೇ ವ್ಯಕ್ತಿ ಕಡತಗಳನ್ನು ಪರಿಶೀಲನೆ ಮಾಡೋ ಅಧಿಕಾರ ಇದೆಯಾ? ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದರೆ ಆ ವ್ಯಕ್ತಿ 10 ರೂಪಾಯಿ ಚಲನ್ ಕಟ್ಟಿದರೆ ಆ ಒಂದು ವ್ಯಾಪ್ತಿ ಒಳಗೆ, ಆ ಮಾಹಿತಿ ಹಕ್ಕು ಕಾಯ್ದೆ ಒಳಗೆ ಏನಾದರೂ ಅಲ್ಲಿ ಕಡತಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಇಂತಿಷ್ಟು ಸಮಯ ಅಂತಿರುತ್ತೆ, ಆ ಸಮಯದಲ್ಲಿ ನೋಡ್ಕೊಳಕ್ಕೆ ಅವಕಾಶ ಇದೆ. ಇವರೇನೋ ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದ್ರಾ? ಇವರೇನಾದ್ರು ದುಡ್ಡು ಕಟ್ಟು ಬಂದು ನಾನು ಈ ಫೈಲ್ಗಳನ್ನ ನೋಡ್ತೀನಿ ಅಂತ ಏನಾದ್ರು ಹೇಳಿದ್ರ? ಅವರು ಪ್ರಭಾರಿ ಆಡಳಿತ ವೈದ್ಯಾಧಿಕಾರಿಯ ಯಜಮಾನರಾಗಿ ಅವ್ರ ಕೆಲಸ ಏನು ಮಾಡ್ಬೇಕೋ ಮಾಡಬೇಕು. ಆದರೆ ಆಡಳಿತ ಯಂತ್ರದಲ್ಲಿ ಮೂಗು ತೋರಿಸೋ ಕೆಲಸ ಮಾಡಬಾರ್ದು. ನೋಡ್ರಿ, ನಾವು ನೈಜವಾಗಿ ತೋರಿಸ್ತಾ ಇದ್ದೀವಿ ಜಿಲ್ಲಾ ಆರೋಗ್ಯಾಧಿಕಾರಿಗಳೇ. ನೋಡ್ರಿ, ಲತಾದೇವಿಯವರ ಯಜಮಾನರು ಯಾವ ರೀತಿಯಲ್ಲಿ ಫೈಲ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ, ಫೈಲ್ಗಳನ್ನು ಯಾವ ರೀತಿ ತೆಗೆದು ಹಾಕ್ತಿದ್ದಾರೆ. ಅಲ್ಲಿರೋರು ಗೊತ್ತಾಗ್ತಿಲ್ಲ ರೀ. ಸೂಪ್ರಿಂಟೆಂಡೆಂಟ್ ಅವ್ರಿಗೆ ಬುದ್ಧಿ ಇಲ್ಲ ರೀ? ಎಷ್ಟು ವರ್ಷ ಸರ್ವಿಸ್ ಮಾಡ್ಯಾರ ಅವರು? ಅವರು ಈ ರೀತಿ ಎಲ್ಲ ಬಂದು ನೋಡ್ತಾರಲ್ಲ, ನಿಮ್ಮ ಗಮನಕ್ಕೆ ತರಬೇಕು, ಇಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಬೇಕು. ಯಾಕೆ ಆ ಧೈರ್ಯ ಇಲ್ವಾ? ಇವರಲ್ಲಿ ಏನಾದ್ರು ವೀಕ್ನೆಸ್ ಇದೆಯಾ? ಹೇಳೋಕ್ಕಾಗಲ್ವಾ? ಅವ್ರು ಯಾರು ಎಷ್ಟೇ ಅಂದರೂ ಅವ್ರು ಮೂರನೇ ವ್ಯಕ್ತಿ ಆಗ್ತಾರೆ. ಅಲ್ಲಿ ಆಡಳಿತ ಯಂತ್ರದಲ್ಲಿ ಮೂಗು ತೋರಿಸೋ ಅಧಿಕಾರ ಇಲ್ಲ, ಕಾನೂನಲ್ಲೂ ಅದಕ್ಕೆ ಅವಕಾಶ ಇಲ್ಲ. ಗೊತ್ತಿದೆಯಾ ನಿಮಗೆ? ನೋಡ್ರಿ, ಅವ್ರು ಯಾವ ರೀತಿ ಇದೆಯಾ ಅಲ್ಲಿ ದಿನದ 8ರಿಂದ 9 ತಾಸು ಆ ಆಡಳಿತ ಯಂತ್ರದ ಕಚೇರಿಯಲ್ಲೇ ಕೂತ್ಕೊಂಡು ಆಡಳಿತ ಯಂತ್ರವನ್ನು ದುರ್ಬಲಗೊಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋ ಆರೋಪನೂ ಕೇಳಿಬಂದಿತ್ತು. ಇವತ್ತು ನಾವು ನೈಜವಾಗಿ ಹೋಗಿ ನೋಡಿದಾಗ ಅಲ್ಲಿ ಕಡತಗಳನ್ನು, ಅಲ್ಲಿರ್ತಕ್ಕಂಥ ಫೈಲ್ಗಳನ್ನು ಪರಿಶೀಲನೆ ಮಾಡ್ತಾ ಇದ್ರು. ನೋಡಿ, ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ, ಯಾವ ರೀತಿ ತೋರಿಸ್ತಾ ಇದ್ದೀವಿ. ಇವರಿಗೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ತುರ್ತಾಗಿ ಕ್ರಮ ತೆಗೆದುಕೊಳ್ಬೇಕು. ನಿಮ್ಮ ಕೈಯಿಂದ ಕ್ರಮ ತೆಗೆದುಕೊಳ್ಳಿಕ್ಕೆ ಆಗಲ್ಲ ಅಂದರೆ ನಾವು ಲೋಕಾಯುಕ್ತಕ್ಕೆ ದೂರು ಕೊಡಬೇಕಾಗತ್ತೆ. ಕೊಡ್ತೀವಿ ನಾವು ಹಂಗಂತ ನಿಮ್ಮನ್ನೆಲ್ಲ ಸೇರಿಸಿ ನಾವು ಲೋಕಾಯುಕ್ತಕ್ಕೆ ದೂರು ಕೊಡ್ತೀವಿ. ಯಾಕೆಂದರೆ ಒಂದು ಆಡಳಿತ ಕಚೇರಿಯಲ್ಲಿ ಬಂದು ಮೂರನೇ ವ್ಯಕ್ತಿ ಆ ಫೈಲ್ ತಗೊಂಡು ನೋಡ್ತಾ ಇದ್ದಾರೆ, ತಮ್ಮ ಒಂದು ಶ್ರೀಮತಿಯವರ ಹೆಸರಿನಲ್ಲಿ ಅಧಿಕಾರ ಚಲಾವಣೆ ಮಾಡ್ತಾ ಇದ್ದಾರೆ ಅಂದರೆ ಅದು ತಪ್ಪಾಗತ್ತೆ. ಶ್ರೀಮತಿಯವರ ಹೆಸರಿನಲ್ಲಿ ಅಧಿಕಾರ ಚಲಾವಣೆ ಮಾಡೋ ಅಧಿಕಾರ ಯಾರೂ ಕೊಟ್ಟಿಲ್ಲ. ಅದು ಸಾರ್ವಜನಿಕರ ಆಸ್ಪತ್ರೆ ಅಂದರೆ ಜನಸಾಮಾನ್ಯರ ತೆರಿಗೆ ಹಣದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಆಸ್ಪತ್ರೆ, ಜನಸಾಮಾನ್ಯರ ತೆರಿಗೆ ಹಣದಿಂದ ಅಲ್ಲಿರ್ತಕ್ಕಂಥ ಸಂಬಳ ಕೊಡ್ತಕ್ಕಂಥದ್ದು. ಇಲ್ಲಿ ಬಂದು ಅವ್ರದ್ದಲ್ಲ, ಅವರು ಬಂಡವಾಳ ಹಾಕಿ ಆಸ್ಪತ್ರೆ ಕಟ್ಟಿಲ್ಲ. ಏನು ಆಡಳಿತ ವೈದ್ಯಾಧಿಕಾರಿಗಳಿದಾರಲ್ಲ, ಅವ್ರು ಬಂಡವಾಳ ಹಾಕಿ ಕಳಿಸಿದಲ್ಲ ಅದು ಆಸ್ಪತ್ರೆ, ಅವ್ರ ಸ್ವಂತ ಆಸ್ಪತ್ರೆ ಅಲ್ಲ ಅದು, ಸಾರ್ವಜನಿಕರ ಆಸ್ಪತ್ರೆ. ಅವ್ರ ಸ್ವಂತ ಆಸ್ಪತ್ರೆ ಆಗಿದ್ದರೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಗಂಡ ಹೆಂಡತಿ ಕೂತ್ಕೊಂಡು. ಅವ್ರಿಗೆ ಏನು ಅಧಿಕಾರ ಕೊಟ್ಟಿದ್ದಾರೆ ಆ ಅಧಿಕಾರನ ಚಲಾಯಿಸಬೇಕಾರೆ ಅವ್ರ ಯಜಮಾನರು ಕರ್ಕೊಂಬಂದು ಅಧಿಕಾರ ಚಲಾಯಿಸೋದಲ್ಲ. ನಿಮ್ಮ ಹೆಸರಿನ ಏನು ಅಲ್ಲಿ ಆಡಳಿತ ವೈದ್ಯಾಧಿಕಾರಿಗಳ ಹೆಸರಿನಲ್ಲಿ ಅವ್ರ ಯಜಮಾನರಿಗೆ ಅಧಿಕಾರ ಚಲಾಯಿಸಕ್ಕೆ ಕೊಟ್ಟಿಲ್ಲ. ನೋಡ್ರಿ, ನಾವು ಯಾವ ರೀತಿ ನೋಡ್ತೀವಿ ಸಾರ್ವಜನಿಕರ ನೋಡ್ರಿ, ಹರಿಹರ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಯಾವ ರೀತಿಯಲ್ಲಿ ಆ ಲತಾದೇವಿಯವರ ಅಂದರೆ ಆಡಳಿತ ವೈದ್ಯಾಧಿಕಾರಿ, ಪ್ರಭಾರಿ ಆಡಳಿತ ವೈದ್ಯಾಧಿಕಾರಿಗಳ ಯಜಮಾನರು ನೋಡ್ರಿ, ಆ ಆಡಳಿತ ಕಚೇರಿಯಲ್ಲಿ ಕುತ್ಕೊಂಡ್ಬಿಟ್ಟು ಯಾವ ರೀತಿ ಫೈಲ್ಗಳನ್ನು ಚೆಕ್ ಮಾಡ್ತಾರೆ, ಯಾವ ರೀತಿ ಆಡಳಿತ ಯಂತ್ರವನ್ನು ದುರ್ಬಲಗೊಳಿಸ್ತಿದ್ದಾರೆ, ಯಾವ ರೀತಿ ಆಡಳಿತ ಯಂತ್ರದಲ್ಲಿ ಮೂಗು ತೋರಿಸ್ತಿದ್ದಾರೆ ನೋಡಿ. ಇದು ಸಾರ್ವಜನಿಕರೇ, ನೀವು ನೈಜ ನೋಡಿರಿ, ಹರಿಹರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದು ಕಂಡು ಬಂದಿರ್ತಕ್ಕಂಥ ದೃಶ್ಯ ಇದು. ನಿಮ್ಮ ಗಮನಕ್ಕೆ ಇಡುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಮಾನ್ಯ ದಾವಣಗೆರೆ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ನಿಮ್ಮ ಕಡೆಯಿಂದ ಅದಕ್ಕೆ ಅನುದಾನ ಹೋಗುತ್ತೆ, ನಿಮಗೆ ಅಷ್ಟೇ ಅಧಿಕಾರ ಇದೆ. ಹರಿಹರದ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಆಡಳಿತ ವೈದ್ಯಾಧಿಕಾರಿಯವರ ಯಜಮಾನರು ಆಡಳಿತ ಯಂತ್ರದಲ್ಲಿ ಮೂಗು ತೋರಿಸ್ತಾ ಇದ್ದಾರೆ, ಅಲ್ಲಿರ್ತಕ್ಕಂಥ ಕಡತಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ, ಅಲ್ಲಿ ಕುತ್ಕೊಂಡ್ಬಿಟ್ಟು ತಮಗೆ ಬೇಕಾದಂತೆ ಆಡಳಿತವನ್ನು ನಡೆಸ್ತಾ ಇದ್ದಾರೆ, ಅವರ ಶ್ರೀಮತಿಯವರ ಹೆಸರಿನಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಎಷ್ಟೇ ಅಂದರೂ ಅವರು ಮೂರನೇ ವ್ಯಕ್ತಿ, ಆದರೂ ಸಹ ಅವರು ಈ ರೀತಿ ಆಡಳಿತ ಯಂತ್ರದಲ್ಲಿ ಮೂಗು ತೋರಿಸೋದು, ಆಡಳಿತ ಯಂತ್ರವನ್ನು ದುರ್ಬಲಗೊಳಿಸುವಂಥ ಒಂದು ಪ್ರಯತ್ನ ಮಾಡೋದು ತಪ್ಪಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸಮಗ್ರವಾದ ಒಂದು ಮಾಹಿತಿಯನ್ನು ಪಡೆದು ಸಂಬಂಧಪಟ್ಟವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಿ. ಇಲ್ಲ ಅಂದರೆ ನಮಗೆ ಲೋಕಾಯುಕ್ತಕ್ಕೆ ನಾವು ದೂರು ಕೊಡಬೇಕಾಗತ್ತೆ. ಆವಾಗ ಇವೆಲ್ಲವನ್ನು ಎನ್ಕ್ವೈರಿ ಮಾಡಿಸ್ಬೇಕಾಗತ್ತೆ. ನಿಮ್ಮ ಮುಂದೆ ಈ ನೈಜವಾದ ವಿಡಿಯೋನ ಇಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ನೋಡಿದ ಮೇಲೆ ನೀವೇನು ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆಯೋ ಅದನ್ನು ತೆಗೆದುಕೊಳ್ಳಿ.
325, 325, 320 ಇಲ್ಲ, ಜಾಸ್ತಿ ಇದೆ.
ತಿಂಗಳಿಗೆ 4 ಆಗಲಿ, 3 ಹಿಂಗೆ ತಗೊಂಡು.
15.
ಡೇಟ್ ಹಾಕಿ.
ಹೆಂಗಂತ ನೋಡಿ ಸರ್.
ಡೇಟ್ ಇಲ್ರಿ ಮೇಡಮ್, ಡೇಟ್ ಬರೀರಿ.
ಅಲ್ಲ, ಹೇಳೋದು ನೋಡ್ರಿ ಹೆಂಗೆ.
ಅವ ನಗತಾನ, ಅವ ನಗತಾನ.
1:25. ಒಂದೇ ತಿಂಗಳು ಸರ್ ಇದು.
ಬರೀ. ಆಯ್ತು ಮೇಡಮ್.
ಒಂದೇ ತಿಂಗಳು, ಇದು ಒಂದೇ ಬಂದಿರೋದು.
ಒಂದನೇ ತಿಂಗಳಲ್ಲ, ಆ ಕಡೆ ಬೇರೆ ಕಡೆ ಇಡ್ರಿ ಮೇಡಮ್.
ಇದು ಒಂದೇ ಬಂದಿರೋದು.
14:25 ಅಂದ್ರೆ ಹಾಂ,
ಇದು ಹಾಕ್ಲಾ? ಇದು ಸಾಕಾಗ ಸರ್.
ನಾಲ್ಕು ಮೂರನೇ ತಿಂಗಳು ಕೊಡಿ. ನಾಲ್ಕನೇ ತಿಂಗಳು, 4:25.
ಏನ್ ಮಾಡಪ್ಪ?
ಇದು ಪೂರ್ತಿ.
3:25, 3:25. ಒಂದು 200 ಅದಾವ ಫೈಲ. 25, ಒಂದು 200 ಫೈಲ್ ಅದಾವ. 25, 3:25,
ಎಲ್ಲ ಹೋಗಿದ್ದ.
4:25 ನೋಡಿ ನೋಡಿ.
ನಾಲ್ಕನೇ ತಿಂಗಳು, ನಾಲ್ಕನೇ ತಿಂಗಳು.
ಕಳಿಸು, ಅದೇ ಇಂಪಾರ್ಟೆಂಟ್.
4:25, 4:25 ಇದೆ.
ಉಮೇಶ, ಸೈನ್ ಮಾಡಿಸಿ ಬಂದೇನಪ್ಪ.
ಇದು ಬರೀರಿ ಮೇಡಮ್.
ಸರ್, ಹಿಂದೆ ಮುಂದೆ ಇದ್ರೆ ಎರಡು ಸರ್.
ತಗೊಂಡು
ತಿಂಗಳು ಹಾಕೊಂಡ್ಬಿಡ್ರಿ.
ತಗೊಳ್ಳಿ ಮೇಡಮ್.
ಲೆಟರ್ ಕಳಿಸ.
ಬಂದೆ ಸರ್.
ತೋರಿ, ತೋರಿ.
ಫೋನ್ ನಂಬರ್.
ಬಿಡಿ ಸರ್,
ಇದರ ಬಿಲ್ ಕಳಿಸು.
ಬಿಡಿ ಸರ್.
ಮ್ಯಾಲೆ ಡೇಟ್ ಹಾಕಿ.
ಬಂದ ಬಂದ.
ಮಲೇಶು, ಶುರು ಮಾಡಪ್ಪ.
ಇದೊಂದು ಇದು ಹೊರಗೆ ಕಳಿಸು. ಹೇಳಿ ಉಮೇಶ್.
4:25.
ಹ್ಞೂ.